ಆ್ಯಕ್ಚುಲಿ ಸೆಲ್ಲಿಂಗ್ ಪರ್ಪಸ್ಗಲ್ಲ, ಇದು ಯಾವ ಥರ ಗಾಡಿ ವರ್ಕ್ ಆಗುತ್ತೆ ಮತ್ತು ಸಿಲಿಂಡರಲ್ಲಿ ಬರುತ್ತೆ ಅಂತ ತೋರಿಸಿರೋದು ಅಷ್ಟೇ. ನೋಡಿ ಇಲ್ಲಿ ಗೈಸ್, ಇವ್ ನನ್ನ ಬ್ಲಾಗಲ್ಲಿ ನೋಡಿರ್ತೀರ ನಾ ಕಚಡ. 1 2 3 come on bro. Hi hello ನಮಸ್ಕಾರ, ನಾನು ನಿಮ್ಮ ruthwik_kannadiga13. ಇವತ್ತ ಗುರು ನಮ್ಮ ಹುಡುಗಪ್ಪ ಗಾಡಿ ತಗೊಂತಿದ್ದ,
ವಿಕ್ಸ್ನ ಗೋಲಿ ತಗೊಳ್ಳಿ, ಕಿರಿಕಿರಿ ದೂರಗೊಳಿಸಿ.
ಅದಕ್ಕೋಸ್ಕರ ತುಮಕೂರು ಕಡೆ ಹೋಗ್ತಾ ಇದ್ದೆ. ತುಮಕೂರಲ್ಲಿ ಯಾವುದೋ ಬಜಾಜ್ ಶೋರೂಮ್ಗೆ ಹೋಗ್ತಿದ್ದು. ಸೊ ಗಾಡಿ ಯಾವುದು ಅಂತ ಅಲ್ಲೇ ಹೇಳ್ತೀನಿ, ಬಟ್ ಸ್ವಲ್ಪ ವಾಯ್ಸು ಸರಿ ಇಲ್ಲ ಅಲ್ವಾ, ಹುಷಾರಿರಲಿಲ್ಲ ಗುರು. ಸೊ ಇದೆಲ್ಲ ಕಾಮನ್ನು, ಏನೂ ಮಾಡೋಂಗಿಲ್ಲ. ಬರ್ತೀಯ ಬರೋಣ? ಓನಮ್ಮ ಎಲ್ಲಿಗಮ್ಮ? ಎಲ್ಲಿ ಬರ್ತೀಮ್ಮ? ಎಲ್ಲಿಗಮ್ಮ? ಹೋಗಿ ಬರ್ತೀನಿ ಆಯ್ತಾ, ಹೋಗಿ ಬರ್ತೀನಿ, ಹೋಗಿ ಬರ್ತೀನಿ. ನಿಮ್ಮ ಬೇಡ, ನಿಮ್ಮ ಬೇಡ, ಇಲ್ಲ ಇಲ್ಲ, ಹೋಗಿ ಬರ್ತೀನಿ ನಾನು. ಹೋಗಿ ಸಂಜೆ ಬರ್ತೀನಿ ಆಯಿತಾ, ಸಂಜೆ ಬರ್ತೀನಿ. ನೀನು ಬೇಡ, ನೀನು ಬೇಡ, ಇಲ್ಲೇ ಇರು. ನೀನೇನಕ್ಕೆ ಬರ್ತೀನಿ? ನೀನು ಬರ್ತೀಯಾ? ಬೇಡ, ಹೋಗಮ್ಮ, ಮೇಕ್ ಹೋಗಮ್ಮ, ಬೇಡ, ಹೋಗತ್ತು ಹೋಗ್ ಹೋಗು. ಸಂಜೆ ಬರ್ತೀನಿ ಆಯಿತಾ, ಬೈ. ನೈಟ್ ನಿನ್ನೆ ನೈಟ್ ಆಗಿತ್ತು, ಬೆಂಗಳೂರಿಂದ ಬಂದಿದ್ದು ಒಂದು 11 o'clock ಆಯಿತು. ಬಟ್ ಹಂಗಾದ್ರೂ ಇವತ್ತು ಗಾಡಿ ತೊಗೊತಿದ್ದ. ತುಂಬ ಟಯರ್ಡ್ ಆಗಿತ್ತು ಗುರು, ಮನೆಗೆ ಬಂದು ಎಷ್ಟೊಂದು ದಿವಸ ಆಗಿತ್ತು. ಅದಕ್ಕೋಸ್ಕರ ಇಂಜಿನಿಯರಿಂಗ್ ಬೇರೆ ಮುಗಿಸಿದ್ದೀವಿ, ಅದೊಂದು ಸ್ಟೋರಿ ಹೇಳ್ತೀನಿ ಹೋಗ್ತಾ ಹಂಗೆ. ಸಕ್ಸಸ್ಫುಲಿ ಇಂಜಿನಿಯರಿಂಗು ಕಂಪ್ಲೀಟ್ ಆಗಿದೆ. ಬನ್ನಿ ತುಮಕೂರಲ್ಲಿ ಸಿಗೋಣ. ಈ ಬೇಬಿಗೆ ಹಿಂದೆ ಹೊಸ ಟೈರ್ ಹಾಕ್ಸಿದ್ದೀವಿ, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀವಿ. ತುಮಕೂರಿಗೆ ಟಿಕೆಟ್ ತೊಗೊಂಡಾಯ್ತು, ಬಟ್ ಜೊತೆಗೆ ಹೆಲ್ಮೆಟ್ ಇದೆ. ಏನಕ್ಕೆ ಅಂದರೆ ಅಲ್ಲೊಂದು ಗಾಡಿ ಬರುತ್ತೆ, ಅದಕ್ಕೋಸ್ಕರ ಅಲ್ಲಿ ವೀಡಿಯೋಸ್ ಮಾಡೋದಂತ ಹೆಲ್ಮೆಟ್ ಇಟ್ಕೊಂಡಿದ್ದೀನಿ. ಬಟ್ ನಾನು ನನ್ನ ಗಾಡೀಲಿ ಹೋಗ್ಬೋದಾಗಿತ್ತು. ನೋಡಿ ಗಾಡಿಗಳಿದ್ರು ಪರಿಸ್ಥಿತಿ ಹೆಂಗೆ ಕೈ ಕೊಡುತ್ತೆ ಅಂತ. ಹುಷಾರಿರಲಿಲ್ಲ ಗುರು, ಅದಕ್ಕೋಸ್ಕರ ಸ್ವಲ್ಪ ಟಯರ್ಡ್ ಆಗಿತ್ತು ಫುಲ್ಲು. ಕಾರ್ ತೊಗೊಂಡು ಹೋಗ್ಬೋದಾಗಿತ್ತು ತುಮಕೂರಿಗೆ, ಬಟ್ ಹಂಗಾರು ಸಿಚುವೇಶನ್ ಸಪೋರ್ಟ್ ಮಾಡಲಿಲ್ಲ. ಸೊ ಬನ್ನಿ ತುಮಕೂರಲ್ಲಿ ಸಿಗೋಣ. ಗೈಸ್ ಫೈನಲ್ ಎಲ್ಲಿಗೆ ಬಂದಿದ್ದೀವಿ ಗೊತ್ತಾ? ಹಾಗೇ ರೀ ತೋರಿಸ್ತೀನಿ. ಈಗಿನ ಜಸ್ಟ್ ರೈಲ್ವೆ ಸ್ಟೇಷನಿಗೆ ಬಂದು ಹೇಳ್ಕೊಂಡೆ. ಹಾಂ ನೋಡಿ ಇಲ್ಲಿ ತುಮಕೂರು, ಅರಸೀಕೆರೆಯಿಂದ ತುಮಕೂರು ಏನಿಲ್ಲ ಅಂದರೆ 100 ಕಿಲೋಮೀಟರ್ಸ್ ಆಗುತ್ತೆ. ಬಟ್ ನೋಡಿ ಪರಿಸ್ಥಿತಿ ಹೆಂಗಿತ್ತು, ಗಾಡಿನೂ ಇತ್ತು ಕಾರು ಇತ್ತು, ಬಟ್ ಬರೋಕ್ಕೆ ಹೆಲ್ತ್ ಇಶ್ಯೂಸಿಂದ ಬರೋಕ್ಕೆ ಓಡ್ಸೋಕ್ಕೂ ಆಗಲಿಲ್ಲ ನನ್ನ ಕೈಲಿ. ಹಾಂ ಇವತ್ತು ಬೇರೆ ಒಬ್ಬನೇ ಇದ್ದೆ, ಫ್ರೆಂಡ್ಸು ಕೂಡ ಇರಲಿಲ್ಲ. ಇಲ್ಲಾಂದರೆ ಯಾರನ್ನಾರು ಒಬ್ಬರನ್ನ ಕರ್ಕೊಂಡು ಆರಾಮಾಗಿ ಬರ್ತಾಯಿದ್ದೆ. ಇಲ್ಲಿಂದ ನನ್ನ ಕಾಲೇಜ್ ಮೇಟ್ ಒಬ್ಬ ಬರ್ತಾನೆ, ಅವನ ಜೊತೆ ನಾನು ಶೋರೂಮ್ಗೆ ಹೋಗ್ತೀನಿ. ಇಂಜಿನಿಯರಿಂಗ್ ಅಂತೂ ಸಕ್ಸಸ್ಫುಲಿ ಮುಗೀತು ಗುರು, ಅದ್ರ ಮೇಲೆ ಒಂದು ಸ್ಟೋರಿ ಮಾಡಬೇಕು ಅಂದ್ಕೊಂಡಿದ್ದೀನಿ. ಬಟ್ ಕಾಲೇಜ್ಗೆ ಹೋಗ್ಬೇಕಾರೇನೋ ಒಂದು ಸ್ವಲ್ಪ ಎಮೋಷನ್ಸ್ ಇರಲಿಲ್ಲ, ಬಟ್ ಅದೇ ಕಾಲೇಜ್ ಬಿಟ್ಟು ಬರ್ಬೇಕಾರಂತೂ ಇನ್ನೊಂದು ಸ್ವಲ್ಪ ದಿವಸ ಇದ್ದಿರ್ ಚೆನ್ನಾಗಿತ್ತಲ್ವಾ ಅನ್ನಿಸ್ತಾ ಇದೆ. ಏನೂ ಮಾಡೋಂಗಿಲ್ಲ, ಎಲ್ಲ ಜರ್ನಿಗೂ ಒಂದು ಡೆಸ್ಟಿನಿ ಅಂತ ಇರುತ್ತೆ. ಆ ಡೆಸ್ಟಿನಿಗೆ ಹೋದಾಗ ರಿಟರ್ನ್ ಅಲ್ಲಿಂದ ಬರಬೇಕಾದ್ರೆ ತುಂಬ ಬೇಜಾರಾಗೇ ಆಗುತ್ತೆ. ಬಟ್ ಒಂದು ಗುಡ್ ಮೆಮೊರೀಸ್ ಇದೆ ಅನ್ಕೊಂಬೋದು ಎಲ್ಲರೂ. ಗ್ರ್ಯಾಜುಯೇಷನ್ ಡೇ ಎಲ್ಲಪ್ಪ, ಗ್ರ್ಯಾಜುಯೇಷನ್ ಡೇ ಆಗಿಲ್ವಾ ಅಂತ. ನಮಗೆ ನವಂಬರ್ ಇದೆ, ಅಲ್ಲೂ ಒಂದು ಬ್ಲಾಗ್ ಮಾಡ್ತೀನಿ. ಸರ್ ನಮಸ್ಕಾರ.
ಏ ಯಾವ್ದು ಮಚ್ಚಿ? ಗೈಸ್, ಇವ್ನು ನನ್ನ ಬ್ಲಾಗಲ್ಲಿ ನೋಡಿರ್ತೀರ, ನಾ ಕಚಡ ನನ್ನ ಮಗನ. ಏನಕ್ಕೆ ಓಡಿಸ್ಕೊ, ಏನಾಗಲ್ಲ. ಏ ಕಾಲಿಡಕ್ಸ್ತಿಲ್ವಾ? ಯಾರ್ದು ಮಚ್ಚಿ ಹಿಮಾಲಯನ? ನೋಡ್ಕೊಂಬಿಡಿ, ಇವನ ಹೆಸರು ಡೌರಾಜ ಅಂತ. ಸೊ ಗೈಸ್, ನಾವೀಗ ತುಮಕೂರಿನ ಬಜಾಜ್ ಶೋರೂಮಿಗೆ ಬಂದಿದ್ದೀವಿ. ನಮ್ಮ ಹುಡುಗ ಗಾಡಿ ತಗೊಂತೀನಿ ಅಂತ, ಅದಕ್ಕೋಸ್ಕರ ಬನ್ನಿ ಮೀಟ್ ಆಗೋಣ. ಬಟ್ ಈಗಲೇ ಹೇಳ್ಬಿಟ್ರೆ ಗಾಡಿ ಯಾವುದು ಅಂತ ಸ್ವಲ್ಪ ಕುತೂಹಲ ಹೋಗ್ಬಿಡ್ತಲ್ಲ, ಥ್ರಿಲ್ ಇರಬೇಕು. ಇವನೇ ಗುರು ಗಾಡಿ ತಗೊಂತಿರೋದು. ಬ್ರೋ, ಏನಕ್ಕೆ ಕೈ ಕೊಡ್ತಿದ್ಯಾ?
ಸುಮ್ಮನೆ thanks.
ಸುಮ್ಮನೆ ಕೊಡ್ತಾನಂತೆ. ಬನ್ನಿ ಶೋರೂಮ್ ಒಳಗೆ ಹೋಗೋಣ. ಮುಂಚೆ ಏನು ಗೊತ್ತಾ, ನಾನು KTM ಇದೆಯಲ್ಲ ಅಲ್ಲೇ ಸರ್ವಿಸ್ ಮಾಡ್ಸೋದು ಪಕ್ಕದಲ್ಲೇ. ನೋಡಿ ಇಲ್ಲಿ ಒಳಗಡೆ ಯಾರೋ 220 ಇಳಿಸಿದ್ದಾರೆ. ಮಿನಿ ದೇವಸ್ಥಾನನೇ ಮಾಡಾಕ್ಬಿಟ್ಟಿದ್ದಾರೆ ಇಲ್ಲಿ. ನೋಡಿ ಬಜಾಜ್ ಫಾರ್ ಎ ರೀಸನ್. ಹಾ ಸ್ವೀಟು
ಬೇರೆ ಆಗ್ಬಿಟ್ಟೈತೆ ನಮ್ದು.
ಆಕ್ಚುಲಿ ಸ್ವೀಟ್ ಬಾಕ್ಸ್ ಇವ್ರು ತಂದಿದ್ದು ಇವ್ರ ಗಾಡಿಗೆ ಅಂತ, ಬಟ್ ಏನು ಮಾಡೋಕ್ಕಾಗಲ್ಲ, ಋಣ ಯಾರಿರುತ್ತೋ ಅವ್ರ ಹತ್ರ ಹೋಗ್ತಿರುತ್ತೆ. ಇಲ್ಲಿ ನಾನು ಮುಂಚೆ ರಿವ್ಯೂ ಮಾಡಿರೋ ಫ್ರೀಡಮ್ ಇದೆ, ಬಟ್ ನಾನು ರಿವ್ಯೂ ಮಾಡಿದ್ದು ಸಿಲ್ವರ್ ಕಲರು, ಬಟ್ ಇದು ಬ್ಲೂ ಮತ್ತು ಸಿಲ್ವರ್ ಅಡಿಷನ್ ಇದೆ. ಅದನ್ನು ಬಿಟ್ಟರೆ ಇಲ್ಲೊಂದು CT 100 ಇದೆ, ಅದನ್ನು ಬಿಟ್ಟರೆ ಒಂದು ಪ್ಲಾಟಿನಾ ಇದೆ, ಅದನ್ನು ಬಿಟ್ಟರೆ ಒಂದು RS ಇದೆ, ನ್ಯೂ ಅಡಿಷನ್ನು RSಗಳಿದೆ, NSಗಳಿದೆ. ನೋಡಿ ಇದು ಶೋರೂಮ್ ಬ್ಯಾಕ್ ಎಂಡ್ ಇದು. ನೋಡಿ ನಮ್ಮ ಗಾಡಿಗಳಿದೆ, KTMs, KTM. ಅದನ್ನು ಬಿಟ್ಟರೆ ಪಕ್ಕದಲ್ಲಿ ಬಜಾಜ್. ಯೂಶಲಿ ಎಷ್ಟೊಂದು ಜನಕ್ಕೆ ಡೌಟ್ ಇರುತ್ತೆ, ಎಲ್ಲಿ KTM ಇರುತ್ತೋ ಅಲ್ಲಿ ಬಜಾಜ್ ಇರುತ್ತೆ, ಎಲ್ಲಿ ಬಜಾಜ್ ಇರುತ್ತೋ ಅಲ್ಲಿ KTM ಇರುತ್ತೆ ಅಂತ. ಅದು ನೆಕ್ಸ್ಟ್ ಅಪ್ಕಮಿಂಗ್ ವಿಡಿಯೋದಲ್ಲಿ ಹೇಳ್ತೀನಿ ಏನಕ್ಕೆ ಅಂತ. ಅದು ಯೂಶಲಿ ಶಾರ್ಟ್ ಆ್ಯಂಡ್ ಸ್ಪೀಡಾಗಿ ಹೇಳ್ಬೇಕು ಅಂದರೆ KTM ಅವರು ಬಜಾಜ್ ಅವ್ರ ಜೊತೆ ಕೊಲ್ಯಾಬ್ ಮಾಡಿದ್ದಾರೆ, ಅದಕ್ಕೋಸ್ಕರ ಆ ರೀಸನಲ್ಲಿ ಎರಡನ್ನೂ ಒಟ್ಟಿಗೆ ಮಾಡಿದ್ದಾರೆ, KTM ಮತ್ತು ಬಜಾಜ್ ಶೋರೂಮ್ನ ಟೈಅಪ್ ಮಾಡಿ. ನೋಡಿ ಇಲ್ಲಿ ಇದು ಶೋರೂಮ್ KTM showroom. ಅದನ್ನು ಬಿಟ್ಟರೆ ಇಲ್ಲಿ KTM service ಆಗಿರೋ ಗಾಡಿಗಳು. ಅದನ್ನು ಬಿಟ್ಟರೆ ಇಲ್ಲಿ ಬಜಾಜ್. ಯಾವ್ದು NS ನಿಮ್ದೇನಾ? 220. ಲೋ, ನೀನು ಸ್ವೀಟ್ ಕೊಡ್ಬೇಕು, ಸ್ವೀಟ್ ತಿಂತ ಇದೀಯಾ? ನಮ್ಮ ಹುಡುಗಂದು ಹಾಂ,
ಅವ್ರೆ ಏನ್ರಿ ಬ್ಲಾಗ್ ಫುಲ್ಲು ಸೈಕ್ ಸೈಕಾಗಿ ಮಾಡ್ತಾ ಇದೀರಾ?
ನಮ್ಮ ಹುಡುಗಂದು ಹೂವಿನ ಹಾರ ಇದೆ. ಅದನ್ನ ಬಿಟ್ರೆ ನಿಂಬೆಹಣ್ಣು ಎರಡಿದೆ. ನಿನಗೆ ಬೇಡ. ರೀಸೆಂಟಾಗಿ ಒಂದು ಫ್ರೀಡಮ್ ಗಾಡಿನ ತೋರಿಸಿದ್ದೆ, ಕಂಪ್ಲೀಟಾಗಿ ಅದೊಂದು ಗ್ಲಾಸ್ ಫಾರ್ಮಲ್ಲಿರೋ ತೋರಿಸ್ತೀನಿ ಬನ್ನಿ ಈಗ.
ಇದು ನಾನು ರಿವ್ಯೂ ಮಾಡಿದ್ದು ನೋಡಿದ್ದಾ ಯಾವ ಥರ ಇತ್ತು ಅಂತ? ಇದು ನೋಡಿ, ಇದೊಂದು ಡೆಮೋ ಗಾಡಿ ಇದು.
ಈ ಥರ ಇರಲಿಲ್ಲ ಇದು.
ಇದು ಡೆಮೋ ಗಾಡಿ ಇದೆ ಆ್ಯಕ್ಚುಲಿ. ಯಾವ್ಯಾವ ಥರ ಇರುತ್ತೆ ಮತ್ತು ಇಂಜಿನಲ್ಲಿ ಇಲ್ಲಿ ಗ್ಯಾಸ್ ಸಿಲಿಂಡರ್ ಎಲ್ಲೆಲ್ಲಿ ಪ್ಲೇಸ್ ಮಾಡಿದ್ದಾರೆ ಅದನ್ನೆಲ್ಲ ಫುಲ್ಲು ಒಂದು ಟ್ರಾನ್ಸ್ಪರೆನ್ಸಿ ಮೂಲಕ ಇಟ್ಟಿದ್ದಾರೆ. ಇದನ್ನು ಆ್ಯಕ್ಚುಲಿ ಸೆಲ್ಲಿಂಗ್ ಪರ್ಪಸ್ಗಲ್ಲ, ಇದು ಯಾವ ಥರ ಗಾಡಿ ವರ್ಕ್ ಆಗುತ್ತೆ ಮತ್ತು ಸಿಲಿಂಡರ್ ಎಲ್ಲಿ ಬರುತ್ತೆ ಅಂತ ತೋರಿಸಿರೋದಷ್ಟೇ. ನೋಡಿ ಇಲ್ಲಿ ಇದೆ ನಮ್ಮ ತಿಕ್ಕದಡಿ ಬರೋ CNG gas. ನಾನು 3 kg ಏನೋ ಹಿಡಿಯುತ್ತೆ ಅನ್ಸುತ್ತೆ ಈ ಗ್ಯಾಸು. ಇದರಲ್ಲಿ ಹತ್ತತ್ರ ನೀವು ಅಂದರೆ ಇದರಲ್ಲಿ ಏನೋ ಅಂದರೆ ಮಾಮೂಲಿ ನಾರ್ಮಲ್ ಗಾಡಿಗಳಲ್ಲಿ ಫುಲ್ಲು ಬಾಡಿ ಕಿಟ್ ಬರುತ್ತೆ, ಇದರಲ್ಲಿ ಅದೇ ಬಾಡಿ ಕಿಟ್ಟು ಟ್ರಾನ್ಸ್ಪರೆನ್ಸಿಲಿ ಬಂದಿದೆ, ಅಷ್ಟೇ ಡಿಫ್ರೆನ್ಸು. ತೋರ್ಸೋಕ್ಕೆ ಜನಗಳಿಗೆ ಈ ಗಾಡಿ ತಗೊಂಡ್ರೆ ಯಾವ್ಯಾವ ಥರ ಎಲ್ಲಿ ಸಿಲಿಂಡರ್ ಪ್ಲೇಸ್ ಮಾಡಿದ್ದಾರೆ ಮತ್ತು ಇಲ್ಲಿ ಇಲ್ಲಿ ಏನೇನು ಪ್ಲೇಸ್ ಮಾಡಿದ್ದಾರೆ ಮತ್ತು ಫ್ಯೂಯಲ್ ಟ್ಯಾಂಕ್ ಎಲ್ಲಿ ಬರುತ್ತೆ ಅಂತ ಅದನ್ನೊಂದು ನಾಲೆಡ್ಜ್ ಕೊಡೋಕ್ಕೋಸ್ಕರ ಈ ಗಾಡಿನ ಟ್ರಾನ್ಸ್ಪರೆನ್ಸಿ ಮೂಲಕ ಇಟ್ಟಿದ್ದಾರೆ. ಗಾಡಿ ಸ್ಟಾರ್ಟ್ ಆದಾಗ ಅಂದರೆ ಅವನು ಬರ್ತಾನಲ್ಲ ಎಳಿಬೇಕಾದ್ರೆ. ಗೈಸ್, ಇನ್ನೇನು ಸ್ವಲ್ಪ ಹೊತ್ರಲ್ಲೇ ಗಾಡಿ ರಿವೀಲ್ ಮಾಡೋ time. It's time to reveal the bike bro. Start ಆಯಿತು ನೋಡಿ. ಬೇಕಾದರೆ ಈಗಲೂ ನಿಮಗೆ ಚಾನ್ಸಸ್ ಇದೆ, ಯಾವುದು ಅಂತ ಗಾಡಿ ಹೇಳ್ಬೋದು, ಕಂಡುಹಿಡಿಬೋದು. ಮೇ ಬಿ ಕಾಣಿಸ್ತಿದೆ ಅನ್ಸುತ್ತೆ ಲೈಟ್ ಆನ್ ಆಗಿರೋದಕ್ಕೆ ಟ್ರಾನ್ಸ್ಪರೆನ್ಸಿ. ಓಕೆ ಬ್ರೋ, ಹೋಗಿ.
1
ತಡಿ ತಡಿ, ಹೋಗಿ ಕೂಡ ಎಳಿಬಾರ್ದಂಗೆ.
1
1 2 3, come on bro. Super. ಅಪ್ಪ, ಇದೆಲ್ಲ new the brand RS 200 ನಮ್ಮ ಮನೋಜ್ ಅವ್ರ ಬರ್ಡೇಗೋಸ್ಕರ ತಗೊಂಡಿದ್ದಾರೆ. ಇನ್ನೊಂದೇನು ಅಂದ್ರೆ ನಿಮ್ಮ ಶೋರೂಮಲ್ಲಿ ತುಂಬಾ ಬೆಸ್ಟ್ ಕೊಟ್ಟಿದ್ದಾರೆ ಮಾತ್ರ ಸರ್ವಿಸ್. ಆಕ್ಚುಲಿ ಅಂದ್ರೆ ನಮ್ಮ ಸಂಪ್ರದಾಯ ಯಾವ ಥರ ಇದೆಯೋ ಆ ಥರ ಇಲ್ಲಿ ಮಾಡೋಕ್ಕೆಲ್ಲ ಪರ್ಮಿಷನ್ಸ್ ಇದೆ. ಬಟ್ ಬೆಂಗಳೂರಲ್ಲಿ ನಿಜವಾಗ್ಲೂ ಆ ಥರ ಇಲ್ಲ. ಬಟ್ ಅದೊಂದು ತುಂಬಾ ಸಂತೋಷ ಆಯ್ತು ಇದು ಶೋರೂಮಲ್ಲಿ. ಲಿಟ್ರಲಿ ಗುರು ಶೋರೂಮ್ಗಳಲ್ಲಿ ಕರ್ಟನ್ ಓಪನಿಂಗ್ಗೆ ಕೊಡ್ತಿರಲ್ಲ, ಬಟ್ ಈ ಗಾಡಿ ಅದು ಎಸ್ಪೆಷಲಿ ನಂಗೆ 220 ಇದೆಯಲ್ಲ, ಈ 220ಗೆ ಪೂಜೆ ಮಾಡಿದ್ರು ನಾನು ಯಾವುದೋ ದೇವಸ್ಥಾನಕ್ಕೆ ಬಂದೆ ನಾನು ಅಂದ್ಕೊಂಡು ಸ್ವಲ್ಪ ಹೊತ್ತು ಗಾಬರಿ ಆಗ್ಬಿಟ್ಟಿದೆ ಹಂಗೆ. ನೆಕ್ಸ್ಟು ಲೆವೆಲ್ ಸಂಪ್ರದಾಯನ ಮೇಂಟೈನ್ ಮಾಡಿದ್ದಾರೆ ಇಲ್ಲಿ. ರಾಜಾಜಿನಗರ ಯಮಹಾ ಶೋರೂಮ್ ನೋಡಿ ಸ್ವಲ್ಪ ಯಾವ ಥರ ಡೆಲಿವರಿ ಕೊಡೋದು ಮತ್ತು ಕಸ್ಟಮರ್ ಸ್ಯಾಟಿಸ್ಫೈ ಮಾಡೋದು ಅಂತ ನೋಡಿ. ಸ್ವಲ್ಪ ನೀವು ಕಲಿಬೇಕು ಸ್ವಲ್ಪ ಕಸ್ಟಮರ್ನ ಯಾವ ಥರ ಗೈನ್ ಮಾಡಬೇಕು ಮತ್ತು ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಮತ್ತು ಕಸ್ಟಮರ್ನ ಫೀಡ್ಬ್ಯಾಕು ಎಷ್ಟು ಇಂಪಾರ್ಟೆಂಟ್ ನೋಡ್ಕೊಳ್ಳಿ. ಸುಮ್ಮನೆ ಕಸ್ಟಮರ್ಸ್ ಬರ್ತಾರೆ, ದುಡ್ಡು ಕೊಡ್ತಾರೆ, ಸುಮ್ಮನೆ ಗಾಡಿ ಕೊಡೋದಲ್ಲ. ಫಸ್ಟು ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಮುಖ್ಯ, ಅದನ್ನ ಸ್ವಲ್ಪ ನೋಡಿ ಅಷ್ಟೇ. ಇನ್ನೇನು ಬೈದಿಲ್ಲ ಅನ್ಸುತ್ತೆ ಈ ವಿಡಿಯೋದಲ್ಲಿ. ನೋಡಿ ಯಾವ ಥರ ನೆಕ್ಸ್ಟು ಸ್ಯಾಟಿಸ್ಫೈ ಮಾಡ್ತೀರಾ ಕಸ್ಟಮರ್ಸ್ನ ಅಂತ.
ಹಾಂ.
ಗುರು, ಹೊಸ RS 200 ಈಗಿನ ಜಸ್ಟ್ ತಗೊಂಡು ಊರ ಕಡೆ ಹೋಗ್ತಾ ಇದ್ದೀವಿ. ತುಮಕೂರಿಂದ ನಮ್ಮ ಅರಸೀಕೆರೆ ಏನಿಲ್ಲ ಅಂದರೂ ಒಂದು 100 ಕಿಲೋಮೀಟರ್ ಇದೆ. ಸ್ಟಾರ್ಟಿಂಗ್ ಅಲ್ವಾ, ಜಾಸ್ತಿ ನಿಮ್ಗೆ ಟಾಪ್ ಸ್ಪೀಡ್ ತೋರ್ಸೋಕ್ಕಾಗಲ್ಲ, ಟಾಪ್ ಸ್ಪೀಡ್ನ ತೋರ್ಸೋಕ್ಕಾಗಲ್ಲ. ಬಟ್ ಇದು ಒಂಥರ ಆಲ್ಮೋಸ್ಟ್ ಮಿಷಿನರಿ ಪೊಸಿಷನ್ ಇದೆ. ಬಟ್ ತೀರಾ ಇನ್ನೊಂದು ಕಂಫರ್ಟ್ ರೈಡ್ ಇದೆ ಗುರು. ಬೇರೆ ಗಾಡಿಗಳಿಗೆ R15 ಆಗಿರ್ಬೋದು, ಆಮೇಲೆ RC 200 ಆಗಿರ್ಬೋದು, ಆ ಗಾಡಿಗೆಲ್ಲ ಹೋಲಿಸ್ಕೊಂಡ್ರೆ ಇದು ಆಲ್ಮೋಸ್ಟ್ ಕಂಫರ್ಟ್ ಆಗಿದೆ ಗಾಡಿ ಮಾತ್ರ ಓಡ್ಸೋಕ್ಕೆ. ಬಟ್ ನನಗೆ ಇದೊಂದು ಡೌಟ್ ಐತೆ, ಇದನ್ನು ಈ ಥರ ಹಳೆ RS ಅಲ್ಲೆಲ್ಲ ಮಡಿಸ್ತೀವಲ್ಲ, ಈ ಥರ ಫೋಲ್ಡು ಮಾಡ್ಬೋದಾ ಇಲ್ವಾ ಅಂತ ನಾನು ನೋಡ್ಕೊಂಡಿಲ್ಲ. ಅಲ್ಲಿ ಮಾಡ್ಬೋದಾ? ಹ್ಞೂ ಗುರು, ಮಾಡ್ಬೋದು. ಬಟ್ ಅಷ್ಟೊಂದೇನು ಲುಕ್ ಕಾಣಲ್ಲ. ಬಾ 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 ಬಾ, ಸ್ವಲ್ಪ ಆಡಿದೆ, ಹೋಗ್ತಾ ಹೋಗ್ತಾ ಅಡ್ಜಸ್ಟ್ ಆಗುತ್ತೆ. ಮುಂಚೆ ಫ್ಯೂಚರಲ್ಲಿ ಇದ್ರದ್ದು ಇನ್ನು ಸ್ವಲ್ಪ ದಿವಸ ಇದ್ರದ್ದು ರಿವ್ಯೂ ಮಾಡ್ತೀನಿ. ಮತ್ತು ಓಲ್ಡ್ RSಗೂ ಮತ್ತು ಈಗಿರೋ RSಗೂ ಏನು ಡಿಫ್ರೆನ್ಸು ಮತ್ತು ಏನಕ್ಕೆ ಅಪ್ಡೇಟ್ ಮಾಡಿದ್ದಾರೆ, ಏನೇನು ಅಪ್ಡೇಟ್ ಆಗಿದೆ ಅದನ್ನೆಲ್ಲ ಹೇಳ್ತೀನಿ. ಬಟ್ ಓಡ್ಸೋಕೆ ಮಾತ್ರ ಫೀಲು ನೆಕ್ಸ್ಟ್ ಲೆವೆಲ್ ಇದೆ ಗುರು, ಸಖತ್ತಾಗಿದೆ. ನಮ್ಮ ಗ್ಯಾಂಗಲ್ಲಿ ರೀಸೆಂಟಾಗಿ ನಮ್ಮ ಕಿರಣ್ ಒಬ್ಬ ಗಾಡಿ ತೊಗೊಂಡ, ಅದಾದಮೇಲೆ ಈಗ ನಮ್ಮ ಫ್ರೆಂಡ್ ಒಬ್ಬ ತೊಗೊಂಡ. ಎಲ್ಲರೂ ಅಂತೂ ಲೈನ್ ಗಾಡಿ ಇಳಿಸ್ತವ್ರೆ ಗುರು, <laughs> ಕ್ರೇಜಿ ಮಾತ್ರ. ಎಲ್ಲರ ಜೊತೆ ಇನ್ನು ಆರಾಮಾಗಿ ಟ್ರಿಪ್ ಹೊಡಿಬೋದು ಮಾತ್ರ. ಯಾರು ಕರೆದ್ರು ಒಂದಲ್ಲ ಒಂದು ಗ್ಯಾಂಗ್ ರೆಡಿ ಇದ್ದೇ ಇರುತ್ತೆ ಇನ್ನೊಂದು. ಬನ್ನಿ, ನೆಕ್ಸ್ಟು ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಈ ನಿಮ್ಮ ಹೊಸ ಕನ್ನಡಿಗನ ಬೆಳೆಸಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.